ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಸಪ್ತ ನದಿಗಳ ನಾಡು ಬೆಳಗಾವಿ ಜಿಲ್ಲೆಯಲ್ಲಿ ಒಂದೆಡೆ ಪ್ರವಾಹ ಸೃಷ್ಟಿಯಾದರೆ ಮತ್ತೊಂದೆಡೆ ಮಾರ್ಕಂಡೇಯ ನದಿ ಉಕ್ಕಿ ಹರಿಯುತ್ತಿದೆ. ಹುಕ್ಕೇರಿ ತಾಲೂಕಿನ ಶಿರೂರ್ ಜಲಾಶಯದಿಂದ ನೀರು ಹೊರಗಡೆ ಬಿಟ್ಟಿದ್ದರಿಂದ ಗೋಕಾಕ್ ತಾಲೂಕಿನ ಗೊಡಚಿನಮಲ್ಕಿ ಜಲಪಾತದ ರುದ್ರ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಮುಗಿಬೀಳುತ್ತಿದ್ದಾರೆ. ಗೋಕಾಕ್ನಿಂದ 18 ಕಿಲೋಮೀಟರ್ ದೂರದಲ್ಲಿರುವ ಗೊಡಚಿನಮಲ್ಕಿ ಗ್ರಾಮದಿಂದ ಸುಮಾರು 2.5 ಕಿಲೋಮೀಟರ್ ದೂರದಲ್ಲಿರುವ ಕಣಿವೆಯೊಂದರಲ್ಲಿ ಮಾರ್ಕಂಡೇಯ ನದಿ ರಭಸದಿಂದ ಹರಿದು ಪುಟಿದೇಳುವುದರಿಂದ ಗೊಡಚಿನಮಲ್ಕಿ ಜಲಪಾತ ರೂಪುಗೊಳ್ಳುತ್ತದೆ. ಮಳೆಗಾಲದಲ್ಲಿ ನದಿ ರಭಸದಿಂದ ಹರಿಯುತ್ತದೆ. ಕರಿಬಂಡೆಗಳ ನಡುವೆ ಹರಿಯುವ ನದಿ ಎತ್ತರಕ್ಕಿಂತಲೂ ವಿಶಾಲತೆಗೆ ಹೆಸರಾದ ಜಲಪಾತ. ಇದು ನೋಡುಗರ ಕಣ್ಮನ ಸೆಳೆಯುತ್ತದೆ. ನಿನ್ನೆ ರಜೆ ಇದ್ದುದರಿಂದ ಗೊಡಚಿನಮಲ್ಕಿ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬಂದಿತ್ತು. ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಂಡು ರೀಲ್ಸ್ ಮಾಡಿ ಯುವಕ ಯುವತಿಯರು ಸಂಭ್ರಮಿಸುತ್ತಿದ್ದಾರೆ. ಈ ಕುರಿತು ನಮ್ಮ ವರದಿಗಾರ ರಾಜು ಬಾಗಲಕೋಟೆ ನೀಡಿರುವ ಪ್ರತ್ಯಕ್ಷ ವರದಿ ನೋಡೋಣ ಬನ್ನಿ.
ಪಶ್ಚಿಮ ಘಟ್ಟದಲ್ಲಿ ಭಾರೀ ಪ್ರಮಾಣದ ಮಳೆ ಆಗುತ್ತಿರುವುದರಿಂದ ಬೆಳಗಾವಿ ಜಿಲ್ಲೆಯ ಮಾರ್ಕಂಡೇಯ ನದಿ ತುಂಬಿ ಹರಿಯುತ್ತಿದೆ. ಮಾರ್ಕಂಡೇಯ ನದಿ ತುಂಬಿ ಹರಿಯುವುದರಿಂದ ಶಿರೂರು ಡ್ಯಾಮಿನ ಮೂರು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಇದರಿಂದಾಗಿ ಗೋಕಾಕ್ ತಾಲೂಕಿನ ಗೊಡಚಿನಮಲ್ಕಿ ಎಂಬ ಜಲಪಾತವು, ನಿಸರ್ಗ ರಮಣೀಯ ಜಲಪಾತವು ತುಂಬಿ ಹರಿಯುತ್ತಿದೆ. ಇದನ್ನು ನೋಡಲು ದಿನಾಲು ಸಾವಿರಾರು ಜನ ಆಗಮಿಸುತ್ತಿದ್ದಾರೆ. ಇದಲ್ಲದೆ ಈ ಜಲಪಾತ ನೋಡಲು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾದಿಂದ ಹಲವಾರು ಜನ ಇಲ್ಲಿ ಆಗಮಿಸುತ್ತಿದ್ದಾರೆ. ಪ್ರತಿನಿತ್ಯ ಹಲವಾರು ಜನ ಇಲ್ಲಿ ಆಗಮಿಸುತ್ತಿದ್ದಾರೆ. ಇಲ್ಲಿ ಮಹಾರಾಷ್ಟ್ರದಿಂದ ಪ್ರವಾಸಿಗರು ಬಂದಿದ್ದಾರೆ. ಬನ್ನಿ, ಅವ್ರು ಏನ್ ಮಾತಾಡ್ತಾರೆ ಕೇಳೋಣ. ಗೊಡಚಿನಮಲ್ಕಿ ಜಲಪಾತ ನೋಡಲು ಈಗ ಸಾವಿರಾರು ಜನ ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಬನ್ನಿ, ಇಲ್ಲೊಂದು ಪ್ರವಾಸಿಗರು ಬಂದಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ತಾವು ಎಲ್ಲಿಂದ ಬಂದ್ರಿ ಈಗ?
ನಾವು ಕಾಗಲ್ದಿಂದ ಬಂದೇವಿ.
ಇದು ಇಲ್ಲಿ ಬಂದಾಗ ಏನ್ ಅನಿಸ್ತಾ ಇದೆ ನಿಮ್ಗೆ ಈಗ?
इथं आल्यानंतर खूप छान परिसर आहे, बघण्यासारखं आहे. आपलं कुटुंब सगळं घेऊन येऊन बसून जेवण करून आरामात बघून जाण्यासारखं आहे इथे. निसर्गमय ठिकाण आहे हे. मी कागलहून गोडचिनमल्की फॉल्समध्ये आलोय. येथे पाणी म्हणजे खूप छान वाटतंय. मुलांच्या सह सगळे सहपरिवार आलो आम्ही. इथं मुलं खूप एन्जॉय करतायत. पाण्यात खेळणे, बागडणे, खूप घरातून सगळं म्हणजे खूप एन्जॉय करत आहेत. सगळे लहान मोठे सगळे खूप एन्जॉय करतात. येथे बघण्यासारखं खूप आहे. सगळे येऊन आपले मनोरंजन करून जावे असे मला वाटतं.
ಅಂತ ಪ್ರವಾಸಿಗರು ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಕುಟುಂಬ ಸಮೇತ ಬಂದು ಸಾಕಷ್ಟು ಎಂಜಾಯ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಮತ್ತು ಇಲ್ಲಿ ಯುವಕರು ಬಂದಿದ್ದಾರೆ, ಯುವತಿಯರು ಬಂದಿದ್ದಾರೆ. ತಮ್ಮ ಸೆಲ್ಫಿ ತಕೊಳ್ಳೋದಾಗ್ಲಿ ಅಥವಾ ಇನ್ನಿಂದ ನೀರಿನ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ. ಈಗ ನೋಡಬಹುದು ನಾವು, ಸಾಕಷ್ಟು ಪ್ರಯಾಣಿಕರು ಆ ನದಿ ದಂಡೆಯಲ್ಲಿ ಬಂದು ನಿಂತು ತಮ್ಮ ಅದು ಆ ನದಿಯನ್ನು ಉಲ್ಲಾಸವನ್ನು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿಂದ ಬರ್ಬೇಕಾದ್ರೆ ಪ್ರಯಾಣಿಕರು ಬಸ್ನಿಂದ ಬರ್ಬೋದು ಅಥವಾ ಟೂ ವೀಲರ್ ಆಗಲಿ ಫೋರ್ ವೀಲರ್ ಬರ್ಬೋದು. ಆದ್ರೆ ಇಲ್ಲಿ ಯಾವುದೇ ರೀತಿಯ ಊಟ ವಸತಿ ಸಿಗುವುದಿಲ್ಲ. ಬೇಕಾದ್ರೆ ಗೋವಿನ ಜೋಳ, ಆಮೇಲೆ ಸ್ನಾಕ್ಸ್ ಮಾತ್ರ ಸಿಗುತ್ತದೆ. ಪ್ರಯಾಣಿಕರು ಬರ್ಬೇಕಾದ್ರೆ ತಾವು ಊಟದ ಕರ್ಕೊಂಡ್ ಬರೋದು ಬಹಳ ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಯುವತಿಯರು ಬಂದಿದ್ದಾರೆ. ಬನ್ನಿ, ಆ ಯುವತಿಯರು ಯಾವ ರೀತಿ ಮಾತಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಇಲ್ಲಿ ಹೆಂಗ್ ಬಂದ್ರಿ, ಏನ್ ಯಾವ್ದು ಬಂದ್ರಿ, ಏನ್ ಅನಿಸ್ತಾ ಇದೆ ಇಲ್ಲಿ ಬಂದ್ಮೇಲೆ?
ಪಿಕ್ನಿಕ್ ಅಂತ ಬಂದಿದ್ದು, ಫುಲ್ ಎಂಜಾಯ್ ಮಾಡಿ ಹೋಗಿದ್ವಿ ಫ್ಯಾಮಿಲಿ ಜೊತೆ.
ಮತ್ತೆ?
ಏನಿಲ್ಲ, ಫಸ್ಟ್ ಟೈಮ್ ಬಂದ್ರೆ ಇಷ್ಟ ಆಳದ ನೀರ್ ನೋಡ ಮಜಾ ಬತ್ತು.
ಮತ್ತೆ ನೀನ್ ಹೇಳ್ತಮ್ಮ ಇಲ್ಲಿ?
ಚಲೋ ಐತ್ರಿ, ಎಲ್ಲಾ ನೀರ್ ಅದ ಚಲೋ ಐತ್ರಿ. ಇವತ್ತು ಪಿಕ್ನಿಕ್ ಅಂತ ಬಂದಿದ್ದೀವಿ ನಾವು, ಚಲೋ ಐತ್ರಿ, ಎಂಜಾಯ್ ಮಾಡಿ.
ರೀ?
ನಾವು ಹುಕ್ಕೇರಿಂತನ ಬಂದೇವ್ರಿ. ಮತ್ತ್ ಇಲ್ಲಿದೆಲ್ಲಾ ಜಾಗ ತುಂಬಾ ಇಷ್ಟ ಆತ್ರಿ, ಮಸ್ತ್ ಐತ್ರಿ. ಫ್ಯಾಮಿಲಿ ಜೋಡಿ ಅಂದ್ರ ಚಲೋ ಅನ್ಸ್ತೈತ್ರಿ, ಮಸ್ತ್ ಐತ್ರಿ. ಊಟ ಗೀಟ ಎಲ್ಲಾ ಇಲ್ಲೇ ಮಾಡೇವ್ರಿ, ತಂದಿದ್ವಿ ರೀ ಕಟ್ಕೊಂಡ ಚಲೋ ಅನ್ಸ್ತ್ರಿ ಫ್ಯಾಮಿಲಿ ಜೋಡಿ.
ಇನ್ ನ್ಯೂಸ್ ಜೊತೆಗೆ ಮಾತನಾಡಿದ ಪ್ರವಾಸಿಗರು, ನಮ್ಮ ಇಡೀ ಕುಟುಂಬ ಇಲ್ಲಿಗೆ ಬಂದಿದೆ. ಮಕ್ಕಳನ್ನ ಕರೆದುಕೊಂಡು ಬಂದಿದ್ದೇವೆ. ನೀರು ರಭಸದಿಂದ ಧುಮ್ಮುಕ್ಕುತ್ತಿರುವುದು ಕಣ್ಣಿಗೆ ಒಂತರಹ ಹಬ್ಬ. ವೀಕೆಂಡ್ಗಿದು ಒಳ್ಳೆಯ ತಾಣ. 1 ಕಿಲೋಮೀಟರ್ ದೂರದಲ್ಲಿ ವಾಹನ ಪಾರ್ಕ್ ಮಾಡಿ ನಡೆದುಕೊಂಡು ಬಂದಿದ್ದಕ್ಕೆ ಏನೂ ಮೋಸವಾಗಿಲ್ಲ. ಮಕ್ಕಳು ಮತ್ತು ಮನೆಯವರೊಂದಿಗೆ ಸಖತ್ ಖುಷಿ ಪಟ್ಟೆವು ಎಂದರು. ಮತ್ತೋರ್ವ ಪ್ರವಾಸಿಗರು ಮಾತನಾಡಿ, ಗೋಡ್ಚಿನಮಲ್ಕಿ ಜಲಪಾತ ನೋಡಲು ತುಂಬಾ ಸುಂದರವಾಗಿದೆ. ಮಳೆರಾಯನ ಅಬ್ಬರದಿಂದ ಜಲಪಾತ ರಮಣೀಯವಾಗಿ ಹರಿಯುತ್ತಿದೆ. ಈ ದೃಶ್ಯ ನೋಡುವುದೇ ಚಂದ. ನಾವು ಕುಟುಂಬ ಸಮೇತ ಇಲ್ಲಿಗೆ ಬಂದಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದ್ರು. ಇಂದು ಕೆಲಸಕ್ಕೆ ರಜೆ ಇತ್ತು. ಹಾಗಾಗಿ ಸಹೋದರರು ಮತ್ತು ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಗೋಡ್ಚಿನ್ ಮಲ್ಕಿಗೆ ಬಂದಿದ್ದೇವೆ. ನೀರಿನಲ್ಲಿ ಇಳಿಯುವ ದುಸ್ಸಾಹಸಕ್ಕೆ ಯಾರೂ ಕೈ ಹಾಕಬಾರದು. ಸುರಕ್ಷಿತವಾಗಿ ದೂರದಲ್ಲೇ ನಿಂತು ನೋಡಿ ಹೋಗಬೇಕು ಎಂದು ಕೆಲವರು ಹೇಳಿದ್ರು. ವಿಶಾಲ ಬೆಟ್ಟದಿಂದ ಹರಿದು ಬರುವ ಜಲಪಾತ ಮುಂದೆ ಸ್ವಲ್ಪ ಎತ್ತರದಲ್ಲಿ ಧುಮ್ಮುಕ್ಕುತ್ತದೆ. ಕೆಲವು ಯುವಕರು ಪೊಲೀಸರ ಕಣ್ತಪ್ಪಿಸಿ ಈ ದೃಶ್ಯವನ್ನ ಸಮೀಪದಿಂದ ಕಣ್ತುಂಬಿಕೊಂಡು ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ. ಸ್ವಲ್ಪ ಯಾಮಾರಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ ಎಂಬುದು ಗಮನಾರ್ಹ.
ಒಟ್ಟಾರೆಯಾಗಿ ಇಲ್ಲಿ ಜನರು ಬಂದಂತವ್ರು ಖುಷಿಯಿಂದ ನಗನಾಗ್ತಾನೆ ಇಲ್ಲಿ ಒಂದು ಎಂಜಾಯ್ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಬೆಳಗಾವಿಯಿಂದ ಬರ್ಬೋದು, ಹುಕ್ಕೇರಿಯಿಂದ ಬರ್ಬೋದು, ಗೋಕಾಕಿಂದ ಬರ್ಬೋದು, ಇಲ್ಲಿ ಬಸ್ಸಿನ ಅನುಕೂಲ ಇರ್ತದೆ. ಇಲ್ಲಿ ಬಂದು ಎಂಜಾಯ್ ಒಂದು ದಿವಸ ಪಿಕ್ನಿಕ್ ಮಾಡಲು ಬಹಳ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ತಾರೆ. Raju Bagalkoti, ಈ ನ್ಯೂಸ್, ಹುಕ್ಕೇರಿ.
ಹುಕ್ಕೇರಿ ಮತ್ತು ಸಂಗೇಶ್ವರ ನಗರಗಳಲ್ಲಿ ಮಾದಕ ವಸ್ತು.